ಭಾರತ ಮಾತ್ರವಲ್ಲ, ಇಡೀ ಜಗತ್ತು ಕಂಡ ಅತ್ಯುತ್ತಮ ನಾಯಕ ಹಾಗೆ ಅರ್ಥಶಾಸ್ತ್ರಜ್ಞ ಡಾಕ್ಟರ್ Manamohan Singh ಅವರು ಈಗ ನಮ್ಮೊಡನೆ ಇಲ್ಲ. ಆದರೆ Manamohan Singh ಅವರು ಮಾಡಿರುವ ಸಾಧನೆ ಹಾಗೆ ಸಮಾಜಕ್ಕೆ ನೀಡಿರುವ ಕೊಡುಗೆ ಯಾವತ್ತಿಗೂ ಕೂಡ ಮರೀಲಿಕ್ಕೆ ಆಗಲ್ಲ. ಹೀಗೆ ಶತಕೋಟಿ ಭಾರತೀಯರ ಹೆಮ್ಮೆ Manamohan Singh ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಿಕ್ಕೆ ಇದೀಗ ಮಾತುಕತೆಗಳು ನಡೀತಾ ಇದೆ. ಅದು 1932ರ ಸೆಪ್ಟೆಂಬರ್ 26. ಆ ದಿನ ಭಾರತದ ಆರ್ಥಿಕತೆಯ ಲೆಜೆಂಡ್ Manamohan Singh ಅವರು ಜನಿಸಿದ್ರು. ಆಗಿನ್ನೂ ಭಾರತ ಹಾಗೆ ಪಾಕಿಸ್ತಾನ ಬೇರೆ ಬೇರೆ ಆಗಿರಲಿಲ್ಲ. ಅಖಂಡ ಭಾರತ ಅಸ್ತಿತ್ವದಲ್ಲಿ ಇದ್ದಂತಹ ಸಮಯದಲ್ಲಿ ಪಾಕಿಸ್ತಾನದ ಈಗಿನ ಭೂಭಾಗ ಗಾಹ್ ಭಾಗದಲ್ಲಿ Manamohan Singh ಅವರು ಜನಿಸಿದ್ರು. ಹೀಗೆ ಪಾಕಿಸ್ತಾನದ ಈಗಿನ ಭೂಭಾಗದಲ್ಲಿ ಜನಿಸಿ ಮುಂದೆ ಭಾರತದ ಪ್ರಧಾನಿ ಕೂಡ ಆದ್ರು Manamohan Singh ಅವರು. ಹೀಗಿದ್ದಾಗಲೇ Manamohan Singh ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಿಕ್ಕೆ ಕೂಗುಗಳು ಕೇಳಿ ಬರ್ತಾ ಇದೆ. 1991ರ ಸಮಯದಲ್ಲಿ ಭಾರತ ಆರ್ಥಿಕ ಮುಗ್ಗಟ್ಟಿನಲ್ಲಿ ಸಿಲುಕಿದ್ದಂತಹ ಸಮಯದಲ್ಲಿ ಭಾರತೀಯ ಅರ್ಥವ್ಯವಸ್ಥೆ ರಕ್ಷಣೆ ಮಾಡಿದ್ದೇ Manamohan Singh ಅವರ ಪಾಂಡಿತ್ಯ. ಹೀಗಿದ್ದಾಗಲೇ ಇಂತಹ ವ್ಯಕ್ತಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡದೆ ಇರಲಿಕ್ಕೆ ಆಗುತ್ತಾ ಅಂತ ಜನರು ಇದೀಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲದೆ Manamohan Singh ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ಕೊಡಲಿಕ್ಕೆ ಇದೀಗ ದೇಶದ ಮೂಲೆ ಮೂಲೆಯಲ್ಲೂ ಕೂಗು ಕೇಳಿ ಬರ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ಈ ಬಗ್ಗೆ ರಾಜಕೀಯ ನಾಯಕರು ಮನವಿಯನ್ನ ಮಾಡಿ Manamohan Singh ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡುವಂತೆ ಇದೀಗ ಸೋಷಿಯಲ್ ಮೀಡಿಯಾ ಸೇರಿದಂತೆ ವಿವಿಧ ಕಡೆ ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ಅಂತಿಮ ವಿಧಿವಿಧಾನಕ್ಕಾಗಿ ಸಿದ್ಧತೆಯನ್ನು ನಡೆಸಲಾಗಿದ್ದು, Manamohan Singh ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡುವ ಬಗ್ಗೆ ಕೆಲವೇ ದಿನಗಳಲ್ಲಿ ಅಂತಿಮ ನಿರ್ಧಾರ ಹೊರಬೀಳುವ ನಿರೀಕ್ಷೆ ಇದೆ. ಒಟ್ನಲ್ಲಿ ಇವತ್ತು Manamohan Singh ಅವರು ನಮ್ಮ ಜೊತೆಗೆ ಇಲ್ಲವಾದ್ರೂ ಕೂಡ ಅವರು ಮಾಡಿ ಹೋದ ಕೆಲಸಗಳು ಮಾತ್ರ ಭಾರತ ಹಾಗೆ ಭಾರತೀಯರನ್ನ ಸದಾ ಕಾಯ್ತವೆ ಅಂತ ಹೇಳಬಹುದು. ಇನ್ನು ಭಾರತದ ಆರ್ಥಿಕತೆಯ ಸುಧಾರಣೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದ ಮಾಜಿ ಪ್ರಧಾನಿ Manamohan Singh ಭಾರತ ಕಂಡ ಅತ್ಯಂತ ಶ್ರೇಷ್ಠ ಆಡಳಿತಗಾರ ಎಂಬ ಬಿರುದು ಕೂಡ ಪಡೆದಿದ್ರು. ಆಧುನಿಕ ಭಾರತದ ಅಭಿವೃದ್ಧಿಗೆ ಮೂಲವಾದ ಖಾಸಗೀಕರಣ, ಉದಾರೀಕರಣ ಹಾಗೆ ಜಾಗತೀಕರಣಕ್ಕೆ ಚಾಲನೆಯನ್ನು ನೀಡಿದ್ದೇ Manamohan Singh ಅವರು.